ಡೈರೆಕ್ಷನ್ ಇರಲೇಬೇಕಲ್ಲ ಎಲ್ರಿಗೂ ನಮಸ್ಕಾರ ಹೋಗ್ಕೊಳ್ಳೋದಕ್ಕೆ ತುಂಬಾ ದೊಡ್ಡ ಕಾರಣ ಏನು ನನಗೆ ಬೇಕಾಗಿರ್ಲಿಲ್ಲ ಈ ಸಿನಿಮಾದಲ್ಲಿ ನನಗೆ ಪಾತ್ರ ಹೇಳೋದಕ್ಕೆ ರೋಹಿತ್ ಸರ್ ಅವರು ಕಾಲ್ ಮಾಡಿದ್ರು ರೋಹಿತ್ ಸರ್ ಅವರು ಕಾಲ್ ಮಾಡುತ್ತಿದ್ದಂಗೆ ಹೇಳಿದೆ ಈ ಪಾತ್ರನೇ ಹೇಳಬೇಕಾಗಿಲ್ಲ ನೀವು ಡೈರೆಕ್ಟ್ರು ಅಂತ ಗೊತ್ತಾದ ಮೇಲೆ ಇಂತ ಅವರ ಸಿನಿಮಾ ಡೈರೆಕ್ಷನಲ್ಲಿ ನಾನು ಅಭಿನಯಿಸಿದ್ದೀನಿ ರೊಂದು ಪ್ರಪಂಚ ಅದಾದ ನಂತರ ನಾನು ಕೇವಲ ಕಲಾವಿದೆಯಾಗಿ ಇರಲಿಲ್ಲ ನಾನು ಅವರ ಅಭಿಮಾನಿಯಾಗಿದ್ದೆ ಅಂಥ ಒಳ್ಳೆಯ ನಿರ್ದೇಶಕರವರು ರೋಹಿತ್ ಅವರು ಅವರೊಂದು ಚಿತ್ರವನ್ನು ಆರಿಸ್ಕೊಂಡಿದ್ದಾರೆ ಅಂದರೆ ಆಮೇಲೆ ಅವರದು ನನಗೆ ತುಂಬ ಇಷ್ಟವಾಗೋದು ಅವರ ಕಲ್ಪನೆಯಲ್ಲಿ ಪ್ರತಿಯೊಂದು ಪಾತ್ರಗಳಿಗೂ ಈ ಥರದೊಬ್ಬ ಪಾತ್ರಧಾರಿ ಸೂಟ್ ಆಗ್ತಾರೆ ಅಂತ ಅವರ ಆಯ್ಕೆ ಮಾಡ್ತಾರಲ್ಲ ಅದೇ ಅವರು ಯು ಎಸ್ ಬಿ ಅಂತ ನನಗೆ ಅನಿಸುತ್ತೆ ಬೇರೆ ಯಾರೂ ಕಲ್ಪನೆನೇ ಮಾಡಿರಲ್ಲ ಆ ಥರದ್ದು ಪಾತ್ರಗಳನ್ನು ಇವ್ರು ಮಾಡಬಹುದು ಅಂತ ಆ ಥರದ್ದು ಪಾತ್ರಗಳನ್ನು ಅವರು ಆಯ್ಕೆ ಮಾಡ್ತಾರೆ ಹಾಗಾಗಿ ನಾನು ಈ ಪಾತ್ರ ಮಾಡ್ತೀನಿ ಅಂತ ನಾನು ಒಪ್ಕೊಂಡೆ ಅದಾದಮೇಲೆ ನೆಕ್ಸ್ಟ್ ಒಂದು ಹಂತ ಇದೆ ಡೈರೆಕ್ಟ್ರು ಕತೆ ಒಪ್ಸಿದ್ಮೇಲೆ ನೆಕ್ಸ್ಟ್ ಒಂದು ಸ್ಟೇಜ್ ಇದೆಯಲ್ಲ ಅದು ಯಾರು ಹೇಳಿ ಒಬ್ಬ ಪ್ರೊಡ್ಯೂಸರ್ ಫೋನ್ ಮಾಡ್ತಾರೆ துப்பூரு ஜன இவ்னா ஆசை அது ஜெய நோட் நம்ம அண்ணா தான் இன்ட்ரொடக்ஷன் கொட்டி தான் இவ்வளோ அண்ணக துபா பிரீத்தி இருவன்மாக்கோர டயரக்டர் கதை கேடது எஸ்டு லெந்தி இத்தோ அதுக்கிந்த கடுமையு நான் ஒர்க் இவ்வளோ அஸ்டு பிரீத்தியின் நம்மன்னிமா பார்க்குமா ஆனிதான் இல்லை ಮಾಸ್ತಿ ಮಾಸ್ತಿಯವರೇ ನಾವು ಹೋಗೋದ್ರ ಸಿನಿಮಾ ಒಪ್ಪಿಸ್ಬೇಕಾದ್ರೆ ಅವ್ರದ್ದೊಂದು ಒಂದು ಚೌಕಟ್ಟಿನಲ್ಲಿ ನಮ್ ಸಿನ್ಮಾ ಒಪ್ಪಿಸ್ಬೇಕಾದ್ರೆ ಕೆಲವು ಮಾತುಗಳು ಹೇಳ್ತಾರಲ್ಲ ಮಾಸ್ತಿಯವ್ರ ಡೈಲಾಗ್ಗಿಂತ ಮಸ್ತಾ ಇತ್ತು ನಮ್ದು ಎರಡು ಮಾತು ನಾವು ನೆಕ್ಸ್ಟ್ ಮಾತಾಡಕ್ ನಮಗ್ ಚಾನ್ಸ್ ಇರ್ಲಿಲ್ಲ ಅವ್ರು ಏನೋ ಒಂದು ಹೇಳ್ತಾರೆ ಆಯ್ತು ಸರ್ ಅಂತ ನಾವು ಒಪ್ಕೊಂಡ್ಬಿಡ್ಬೇಕು ಅಷ್ಟು ಒಳ್ಳೆ ಪದಗಳನ್ನು ಜೋಡಿಸಿ ಅವರು ನನ್ನ ಈ ಸಿನಿಮಾಗೆ ಒಪ್ಪಿಸಿದ್ರು ಅದಾದ್ಮೇಲೆ ನನ್ನ ಪಾತ್ರ ಅದು ಅವ್ರ ಕಂಡಂತ ಕನಸು ಪಾತ್ರ ಪುಟ್ಟದು ದೊಡ್ಡದು ಅಂತ ನಾನು ಅಂದ್ಕೊಳ್ಳಲ್ಲ ನಾನು ಇಂಡಸ್ಟ್ರಿಗೆ ಬರೋದು ಮೂವತ್ತೈದು ವರ್ಷ ಆಯಿತು ಇವತ್ತಿಗೂ ಕೂಡ ಇವತ್ತಿನ ಈ ವರ್ಷ ನನ್ನ ಎರಡು ಸಿನಿಮಾ ಸಕ್ಸಸ್ಫುಲ್ ಆಗಿದೆ ಆ ಸಿನಿಮಾದಲ್ಲಿ ನಾನಿದ್ದೀನಿ ಅನ್ನೋದೇ ನನಗೆ ತುಂಬ ನಮ್ಮೆಯ ವಿಚಾರ ಹಾಗಾಗಿ ನನ್ನ ಯಾವುದೇ ಪ್ರೀ ಪಾತ್ರಕ್ಕೆ ನಾನು ಅನ್ಕ್ರೆ ಅದು ನಾನು ಮೊದಲು ನಾನು ಕಲಿಸ್ಕೊಳ್ತೀನಿ ಯಾಕಂದರೆ ಇಂಡಸ್ಟ್ರಿಗೆ ಬರುವ ಹೊಸದ್ರಲ್ಲಿ ನಮ್ಮ ತಂದೆ ನಮ್ಮ ತಾಯಿ ಒಂದು ಪುಟ್ಟ ಪಾತ್ರಕ್ಕೆ ಅವ್ರು ಎಷ್ಟು ಕಷ್ಟಪಡ್ತಿದ್ರು ಕನಿಷ್ಠ ಹೋಟ್ಲಲ್ಲೆಲ್ಲ ಓಡಾಡಿಕೊಂಡು ನಮ್ಮ ತಂದೆ ನಮ್ಮ ಫೋಟೋ ಇಟ್ಕೊಂಡು ಆ ಪ್ರೀತಿ ಆ ಗೌರವ ಆ ಪಾತ್ರದ ಮೇಲೆ ಇವತ್ತಿಗೂ ನನಗಿದೆ ಹಾಗಾಗಿ ಯಾರಾದರೂ ನಾನು ಪಾತ್ರ ಕೊಡ್ತೀನಿ ಅಂತ ಬಂದಾಗ ಪಾತ್ರ ಹೇಗಿದೆ ಚಿಕ್ಕದ ದೊಡ್ಡದನ್ನು ನೋಡೋದೇ ನಮ್ಮ ಅವಕಾಶ ಅನ್ನೋದೇ ತುಂಬ ದೊಡ್ಡದು ಅಂತ ನಾನು ಭಾವಿಸಿ ಒಂದು ಸಿನಿಮಾದಲ್ಲಿ ನಾನು ಮೂರು ಜನ ನಿರ್ಮಾಪಕರು ಈ ಸಿನಿಮಾಗೆ ತುಂಬ ಖುಷಿ ಆಯಿತು ಕಾರ್ತಿಕ್ ಅವರು ಜಯಣ್ಣ ಅವರು ಆಮೇಲೆ ಅಶ್ವಿನಿ ಅವರು ನನಗೆ ಒಂಥರ ಏನಾಗುತ್ತೆ ನಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿದ್ದೆ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರು ಅಪ್ಪಾಜಿಯವರ ಬ್ಯಾನರಲ್ಲಿ ಹೇಗೆ ಪಾರತೋಮ್ಮ ಅವರು ಅವರ ಕನಸುಗಳನ್ನ ನನಸು ಮಾಡಿದ್ರು ಅದಾದ ನಂತರ ಅರುಂಧತಿ ನಾಗವ್ರು ಶಂಕರ್ ನಾಗವ್ರ ಕನಸುಗಳನ್ನ ನನಸು ಮಾಡ್ತಾ ಇದ್ದಾರೆ ಹಾಗೇ ಅಪ್ಪೂರು ಕಂಡಂಥ ಕನಸುಗಳಿಗೆ ಅಶ್ವಿನಿಯವರೇ ಕಣ್ಣು ಅಂತ ನಾನು ಅಂದ್ಕೊಳ್ತೀನಿ ನೀವು ಮೂಲಕ ಎಲ್ಲ ಕನಸುಗಳ ಕನಸಾಗಿ ಸಿನಿಮಾದಲ್ಲಿ ಅದ್ಭುತವಾದಂಥ ಕಲಾವಿದರು ಸೇರಿಸಿದ್ದಾರೆ ಆಮೇಲೆ ನಮ್ಮ ಸಿನಿಮಾ ನಾನು ಆ್ಯಕ್ಟ್ ಮಾಡೋಕ್ಕೆ ಮುಂಚೆ ನಾನು ಡೈರೆಕ್ಟ್ರಿಗೆ ಅಭಿಮಾನಿ ಸಿನಿಮಾ ನೋಡಿದ ಮೇಲೆ ಮತ್ತೊಬ್ರಿಗೆ ಅಭಿಮಾನಿ ಅದೇ ಅದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಂಥ ಅದ್ಭುತವಾದಂಥ ಹಾಡನ್ನು ಕೊಟ್ಟರು ಈ ಸಿನಿಮಾಗೆ ನೀವು ತುಂಬ ದೊಡ್ಡ ಜೀವಾಳ ಅಂತ ನಾನು ಹೇಳ್ತೀನಿ ಇವತ್ತು ಒಂದು ಸಿನಿಮಾ ಮಾಡೋದಕ್ಕೆ ಎಷ್ಟು ದಿನಗಳನ್ನ ಒಬ್ಬ ಕಲಾವಿದ ಅಂದ್ರೆ ಹೀರೋ ಹೀರೋಯಿನ್ ಕೊಡ್ತಾರೋ ಅದಕ್ಕಿಂತ ಹೆಚ್ಚು ಸಮಯ ಪ್ರಮೋಷನ್ಗೆ ಅಂತ ಕೊಡಬೇಕಾಗುತ್ತೆ ಆದ್ರೆ ನೀವು ಕೊಟ್ಟಂತ ಎರಡು ಸಾಂಗ್ ಇದೆಯಲ್ಲ ಬಹುಶಃ ಅವರ ಜವಾಬ್ದಾರಿಯನ್ನ ಕೆಲಸವನ್ನ ನಿಮ್ಮ ಆ ಎರಡು ಸಾಂಗ್ ಮಾಡಿ ಮುಗಿಸ್ತು ಅಂತ ಹೇಳ್ತೀನಿ ಅಷ್ಟು ಅದ್ಭುತವಾದಂತ ಪ್ರಮೋಷನ್ ಕೊಡ್ತು ಈ ಸಿನಿಮಾಗೆ ಆ ಸಾಂಗ್ ಪ್ರತಿಯೊಬ್ಬ ಕಲಾವಿದರು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಮುದ್ದಾದಂಥ ಕನ್ನಡಿತಿಯರು ಇಬ್ಬರು ಸಂಪದ ಮತ್ತು ಸಂಜನಾ ಅವರು ತುಂಬ ಮುದ್ದ ಕಾಣ್ತೀರ ಯುವವರು ಅವರು ಸಿನಿಮಾಗಳಲ್ಲಿ ಜೊತೆಗೆ ಅಭಿನಯಿಸಬೇಕಾದ್ರೆ ನನಗೆ ಅನ್ನಿಸ್ತಾ ಇತ್ತು ಆ ಪಾತ್ರದ ಹೆಸರು ಮುತ್ತು ಅಂತ ಡೈರೆಕ್ಟರ್ ಬಹುಶಃ ಆ ಪಾತ್ರಕ್ಕೆ ಮಾತ್ರ ಇಟ್ಟಿದ್ದು ಅಂತ ನನಗೆ ಅನಿಸಲ್ಲ ಕನ್ನಡ ಚಿತ್ರರಂಗಕ್ಕೆ ಒಂದು ಮುತ್ತೂನು ಕೊಟ್ಟಿದ್ದೀರಾ ಸರ್ ನೀವು ಅಂತ ಒಳ್ಳೆಯ ಪೊಟೆನ್ಷಿಯಲ್ ಇರುವಂತಹ ಕಲಾವಿದ ಅಂತ ನನಗೆ ಗಮನಿಸುತ್ತೆ ಅವ್ರಿಗೂ ಅಷ್ಟೆ ಯಾರಿಗೂ ಯಾವ ಹೆಸರು ಕೀರ್ತಿಯು ಯಶಸ್ಸು ಸುಲಭವಾಗಿ ದಕ್ಕಿದಂತ ಇತಿಹಾಸವೇ ಇಲ್ಲ ಅದರ ಪ್ರಾಮುಖ್ಯತೆ ಯುವ ಅವ್ರಿಗೆ ಗೊತ್ತಿತ್ತು ಆ ತುಡಿತನ ನಾನು ಪ್ರತಿಯೊಂದು ಪ್ರತಿ ಒಂದು ಫ್ರೇಮ್ಗಳಲ್ಲಿ ನಾನು ನೋಡ್ತಾ ಇದ್ದೆ ಆ ಹಾರ್ಡ್ ವರ್ಕ್ ಇದೆಯಲ್ಲ ಖಂಡಿತವಾಗ್ಲೂ ಭಗವಂತನಕ್ಕೆ ಕೈ ಹಿಡಿದೇ ಹಿಡಿತಾನೆ ನನಗೆ ಅನ್ಸೋದು ಲಕ್ ಅಂದರೆ ಏನು ಅಂತಂದರೆ ಪ್ರತಿಭೆ ಮತ್ತು ಅವಕಾಶ ಇವೆರಡೂ ಸೇರಿದಾಗ ಮಾತ್ರ ಅದು ಒಂದು ಯಶಸ್ಸು ಅಂತ ಕಾಣುತ್ತೆ ಪ್ರತಿಭೆ ಅವರಲ್ಲಿತ್ತು ಈ ಥರದ ಒಳ್ಳೆ ಸಿನಿಮಾ ಅವಕಾಶ ಅವ್ರಿಗೆ ಸಿಕ್ತು ಹಾಗಾಗಿ ಲೆಕ್ಕ ಸಿನಿಮಾ ಇವತ್ತು ಇಷ್ಟು ದೊಡ್ಡ ಯಶಸ್ಸಾಗಿದೆ ಅಂತ ನಾನು ಅಂದ್ಕೊಳ್ತೀನಿ ಡೈರೆಕ್ಟರ್ ಡೈರೆಕ್ಟರ್ಸ ಅವರು ಮತ್ತೆ ಪ್ರತಿಯೊಬ್ರು ಪೂರ್ಣಚಂದ್ರ ಅವರಂತೂ ಎಪ್ಪ ನಂಗೆ ಸಿಕ್ಕಾಬಿಡಿ ಇಷ್ಟೇ ಬಟ್ಟೆ ಅವರ ಸ್ಕ್ರೀನ್ ಪ್ರೆಸೆನ್ಸ್ನ ಅವರು ಎಲ್ಲರೂ ಕೂಡ ಆ ಪುಟ್ಟು ಮಗುವಿಂದ ಹಿಡಿದು ನಿಮ್ಮ ಈ ಪಾತ್ರಗಳ ಆಯ್ಕೆ ತುಂಬಾ ಅದ್ಭುತವಾಗಿರುತ್ತೆ ಈ ಸಿನಿಮಾಗೆ ಇಡೀ ಪ್ರೇಕ್ಷಕ ವರ್ಗದವರು ಕೊಟ್ಟಂತಹ ಪ್ರೋತ್ಸಾಹ ನಿಜಕ್ಕೆ ತುಂಬಾ ಖುಷಿ ಆಗುತ್ತೆ ತುಂಬಾ ಪ್ರಾಮಿಸಿಂಗ್ ಆಗಿ ಈ ಸಿನಿಮಾ ಮುಹೂರ್ತದಲ್ಲೇ ಟೈಮ್ ಕೊಟ್ಟಿತ್ತು ಇಂಥ ದಿನಕ್ಕೆ ನಾನು ಈ ಸಿನಿಮಾನ ರಿಲೀಸ್ ಮಾಡ್ತೀನಿ ಅಂತ ಸಾಮಾನ್ಯವಾಗಿ ಎಲ್ಲ ನಿರ್ಮಾಪಕರು ಕೇಳ್ಕೊಳ್ತಾ ಇರ್ತಾರೆ ಹೇಳಿರಿ ಒಂಬತ್ತು ತಿಂಗಳಲ್ಲಿ ಒಂದು ಮಗು ಜೀವನೇ ಕೊಡ್ಬೋದು ಒಂದು ಸಿನಿಮಾನ ತೊಗೊಂಡು ತಗೊಂಡು ಬರೋಕ್ಕೆ ಇಷ್ಟು ದಿನ ಮಾಡ್ತೀರಾ ಅಂತ ಕೇಳ್ತಾರೆ ಬಟ್ ಇವರು ಏಳೇ ತಿಂಗಳಿಗೆ ಈ ಸಿನಿಮಾನ ತಗೊಂಡ್ ಬಂದಿದ್ದಾರೆ ಸರ್ ನೀವು ಎಷ್ಟು ಜನಕ್ಕೆ ಜೀವ ಕೊಟ್ಟರು ಹೇಗೋ ಗೊತ್ತಿಲ್ಲ ಒಂದು ಮೂರು ಜನಕ್ಕೆ ಜೀವ ಉಳಿಸಿದರೆ ಬೇಗ ಸಿನಿಮಾ ತೊಗೊಂಡ್ಬಂದ್ರು ಈ ಥರದ್ದು ಒಂದು ಟ್ರೆಂಡ್ ಆ ಸಿನಿಮಾಗಳಲ್ಲಿ ಹುಟ್ಕೊಳ್ಳಿ ಹೆಚ್ಚೆಚ್ಚು ಸಿನಿಮಾ ಈ ಥರ ಬಂದ್ರೇನೆ ಇನ್ನೂ ಒಂದಿಷ್ಟು ಲವಲವಿಕೆಯಿಂದ ಚಿತ್ರರಂಗ ಇರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮೆಲ್ಲ ಟೀಮಿಗೂ ನ ಹೇಳ್ತಾ ಈ ಅವಕಾಶಕ್ಕೆ ಎಲ್ಲ ಮೂರು ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ ನನ್ನ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತೀನಿ ಎಲ್ಲ ಮಾಧ್ಯಮದವರಿಗೆ ಕನ್ನಡದ ಅಭಿಮಾನಿಗಳಿಗೆ ನಿಮ್ಮ ಆಶೀರ್ವಾದ ಸದಾ ಹೀಗೆ ಕನ್ನಡದ ಮೇಲೆ ಇರಲಿ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ ಅಂತ ಕೇಳ್ಕೊಳ್ತಾ ಒಂದು ಸಗಂತ